ಯಾರು?
ಗುರುವಾರ ನಮ್ ತಂದೆ ತಾಯಿದು ಮದ್ವೆ ಇದೆ ಸರ್, ಬರ್ಬೇಕು ದಯವಿಟ್ಟು.
ಹಾ,
ಇಲ್ಲೇ
ಖಂಡಿತ ಬರ್ತೀನಿ ಸ್ವಾಮಿ. ಖಂಡಿತ. ಮನೆ ಕೊಟ್ಟ ಪತ್ರಿಕೆ.
ಮನೆಯಲ್ಲಿ ಲಗ್ನ ಪತ್ರಿಕೆ ಕೊಡಕ್ ಬಂದಿದ್ದೆ, ಅವಾಗ್ಲೇ ಇರ್ಲಿಲ್ಲ, ನಿಮ್ ಮನೆ ಗೊತ್ತಾಗ್ಲಿಲ್ಲ.
ತುಮಕೂರ್ಗೆ ಹೋಯ್ತೆ ಸ್ವಾಮಿ.
ತುಮಕೂರು ಇದೆ ಕೇಳ್ದೆ ಅಕ್ಕವ್ರಿಗೆ.
ಹಾ,
ಅದಕ್ಕೆ ಖಂಡಿತ 25ನೇ ತಾರೀಕು ತಿರ್ಗಾ ಹೇಳಿಲ್ಲ ಪಳ್ಳಿಲ್ಲ ಅನ್ಕೊಂಬೇಡ್ರಿ.
ಬರ್ತೀವಿ ಸ್ವಾಮಿ, ಬರ್ತೀವಿ ಬರ್ತೀವಿ.
ನಮ್ ತಂದೆ ಇಲ್ಲ ಏನೋ ಕೆಲಸ ಮಾಡ್ಕೊಂಡಿದ್ರಲ್ಲ ನಮ್ ತಂದೆ.
ಹಾ ಹಾ ಹಾ.
ಅಲ್ಲೇ ನಮ್ ರಿಲೇಷನ್ ಅಲ್ಲೇ ನೋಡಿ ಮದುವೆ ಮಾಡ್ತಾ ಇದೀವಿ ಸರ್.
ಏನ್ ಒಳ್ಳೇದ್ ಬಿಡ್ರಿ. ಟೈಮ್ ಬಂದಾಗ ಮಾಡ್ಲೇಬೇಕು. ಇವಾಗ ನಾವು ನಮ್ಮ ಮಕ್ಳಿಗೆ ಟೈಮ್ ಬರೋ ಹೊತ್ತಿಗೆ ಮಾಡ್ದು, ಕೊರೋನಾ ಪರೋನಾ ಏನು ಕೇಳಲಿಲ್ಲ.
ಮಾಡ್ದು ಅದೇ ನಂದೇ ನಾನು ಅದೇ ನಮ್ಮ ಅಪ್ಪಂಗ್ ವಯಸ್ಸು ಇನ್ನೇನ್ ಸರ್, ಎಲ್ಲ ಏಜ್ ಆಗ್ತಾ ಏಜ್ ಆಗ್ತಾ ಆಯ್ತು.
ಹಾ,
ಎಲ್ಲಾರು ಏನ್ ವಯಸ್ಸಾಯ್ತು ಮದುವೆ ಮಾಡಲ್ಲ ಮದುವೆ ಮಾಡಲ್ಲ ಅಂತ ಇನ್ನೂ ಎಷ್ಟು ವರ್ಷ ಮಡಿಕೊಳ್ಳಿ ಸರ್ ನಾನು?
ಒಂದ್ ಮೇಲೆ ಓ ಮದ್ವೆ ಇದು ಏನೋ ಕೂಡಿ ಬರ್ತೈತೆ ಅಂತ ಹೇಳ್ತಾರಲ್ಲ, ಅವಾಗ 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 ನೋಡಿ ನಾವ್ ಯಾರು ಹಿಡಿದ್ರು ನಿಲ್ಲಲ್ಲ, ಅದು ಆಗಿ ಬರ್ತೈತೆ.
ಓ ಅಲ್ಲ
ನಾವ್ ಇವಾಗ ನೋಡಿ ಒಂದ್ ವರ್ಷದಾಗ ಎರಡು ಎರಡು ಮಾಡಾಕ್ ಇನ್ನೇನ್ ಇನ್ನೊಂದ್ ತಿಂಗ್ಳು ಕಳೆದ್ರೆ ಎರಡು ಮದ್ವೆ ಆಗೋದು. ಅವ್ ನಾವ್ ಮಾಡ್ಲೇಬಾರ್ದು ಅಂತ ಇತ್ತು, ಇನ್ನು ಚಿಕ್ಕ ವಯಸ್ಸು ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗಂಗೆ ಏನ್ ಮಾಡಕ್ಕಾಗುತ್ತೆ ಕೂಡಿ ಬಂದಾಗ.
ಅದೇ ನಮ್ ತಂದೆಗೂ ಆಲೆ 25 ವರ್ಷ ಆಗಿತ್ತು.
ಒಂದು ಒಂದು ಏನು ಗೊತ್ತಾ ಅಂದ್ರೆ, ಅದು ಒಂದ್ ಇರ್ಲಿ ಇಲ್ದಲೇ ಇರ್ಲಿ ಆಗೋಗ್ತದೆ ಸ್ವಾಮಿ. ಇದು ಮದ್ವೆ ಮನೆ ಅಂತ ಅಂದ್ರೆ ಕಷ್ಟ.
ಹ್ಮ್, ಕಷ್ಟ ಕಷ್ಟ. ಅದಕ್ಕೆ ಸುಮ್ನೆ ನೋಡಿದ್ರು ಈ ಕಾಲ್ದಾಗೆ.
ಓ ಯಾಕೆ ಮನೆ ಕೈ ಎತ್ತಿದ್ರೆ ಅವ್ರು ಅವ್ರ ಕಡೆಗೆ ಕೊಟ್ಟರೆ ಅವರು ಬಾಳ್ವೆ ಮಾಡ್ಕೊಂಡು ಹೋಗ್ತಾರೆ.
ಹಾ ಹಾ ಅದಕ್ಕೆ ಸುಮ್ನೆ ಏನ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಚಿಕ್ಕ ವಯಸ್ಸು ಚಿಕ್ಕ ವಯಸ್ಸು ಅಂತಿದ್ರು.
ಹಾ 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 ಹಾ.
ನಮ್ ತಾಯಿ ನಮ್ ಸಾರ್ ನಿಜ ನಂಬ್ತಿರೋ ಬಿಡ್ತಿರೋ, ಈ ಶುಕ್ರವಾರ ಬಂದ್ರೆ ನಮ್ಮ ಅಪ್ಪಂಗೆ 24 ತುಂಬಿ 25 ಬೀಳುತ್ತೆ ಗೊತ್ತಾ?
ಓ
ನೀವ್ ನಂಬ್ತೀರಾ?
ಅದೇನೇನು ಇವಾಗ ನಾವೆಲ್ಲ ಪೂರ್ಣ ಇವಾಗ ನೋಡಿ 18 19 18 19 ವರ್ಷಕ್ಕೆ ಮದುವೆ ಆದ ನಾವು ಅವಾಗ ನಮ್ಮ ಇದ್ರಾಗೆ ಏನ್ ಒಳ್ಳೆ ವಯಸ್ಸು ಬಿಡ್ರಿ, 25 26 ವರ್ಷ ಅಂದ್ರೆ.
ಹ್ಮ್ ಹ್ಮ್. ಅಲ್ಲ, ನೀವು ನಮ್ಮ ಅಪ್ಪನ್ ನೋಡಿದಿರಲ್ಲ ಬೆಳ್ಳಾವಿ ಸಂತೆಗೆಲ್ಲ.
ಓ
ಅದೇ ಬೆಳ್ಳಾವಿ ಸಂತೆ ನಮ್ಮ ಅಪ್ಪನ ನೋಡಿದ್ರಲ್ಲ, ಸುಣ್ಣ ಮಾಡ್ತೈತಲ್ಲ ಸುಣ್ಣ.
ಹಾ ಹಾ ಹಾ. ಅದೇ ಇದು ಇದೆಂತ ಅರ್ಬಿ ಅರ್ಬಿ ಮಡ್ಕೆ ಮಡ್ಕೆ
ಓ ಕರೆಕ್ಟ್ ನೋಡ್ರಿ.
ಬಿದ್ರಲ್ಲ ನೀವು?
ಹ್ಞೂ, ಆಗ ಮರ್ತ್ಬಿಟ್ಟಿದ್ದೆ ಅಣ್ಣ.
ಇಲ್ಲ ಇಲ್ಲ, ಬಿದ್ರೆ ಅದೇ ಮಡಿಕೆ ಎಲ್ಲ ತುಂಬ್ಕೊಂಡ್ ಬರ್ತಾರಲ್ಲ ಅವರು ಸುಣ್ಣ.
ಹ್ಞೂ, ಅಲ್ಲ, ನಮ್ಮ ಅಪ್ಪಗೆ 25 ವರ್ಷ ನಂಗೆ ಕಾಣ್ಸುತ್ತಾ?
ಆ
ನಮ್ಮ ಅಪ್ಪಗೆ 25 ವರ್ಷ ನಂಗೆ ಗೊತ್ತಾಗುತ್ತಾ ನೋಡ್ರಿ? ನಮ್ಮ ಅಪ್ಪಗೆ 25 ವರ್ಷ, ನನಗ್ 40, ಅಲ್ಲ ನನಗೆ 40.
ಅಲ್ಲ ಯಾರು ಸುಣ್ಣ ಮಾಡ್ತಿದ್ದಲ್ಲ ತಾತ್ನ?
ತಾತಂಗೆ ನಮ್ ಸುಣ್ಣ ತಮಾರ ತಾತ ನಮ್ಮ ಅಪ್ಪಂಗೆ 25 ವರ್ಷ, ನನಗೆ 46 ವರ್ಷ. ಏನೋ ಒಂಚೂರು ವ್ಯತ್ಯಾಸ ಆಯ್ತಾ ಇಬ್ರಿಗೂನು?
ಹಲೋ ಸಮಯ, ಯಾರೋ ನೀವು? ನಾಗರಾಜು?
ಹಾ
ಇದು ಸುಣ್ಣ ಮಾಡ್ತಿದ್ದಲ್ಲ ತಾತ, ಆ ತಾತಗೆ ಆ ತಾತಂದ ಮದ್ವೆ?
ಹ್ಞೂ, ಈ ಗುರುವಾರ.
ಅಯ್ಯೋ ಅಯ್ಯೋ, ನೀವು ಅವ್ರಿಗೆ ಏನಾಗಬೇಕು?
ಮಗ ಅಲ್ವಾ ನಾನು ಸರ್, ದೊಡ್ಡ ಮಗ ನಾಗರಾಜ, ಮದುವೆ ಬಿಡೋಕರು.
ಅವ್ರಿಗೆ ಮದುವೆ ಮಾಡ್ತಾ ಇದ್ದೀಯ ನೀನು?
ಹ್ಞೂ, ಯಾಕೆ?
ಅಮ್ಮನ ಅಕ್ಕಿ ಇದು ಹಿಂಗಾಗೆ ನನ್ಗೆ ಇವಾಗ ಇನ್ನೊಂದ್ ಸ್ವಲ್ಪ ದಿನದಾಗ ಹುಚ್ಚಿಡಿತೈತೆ ಅಂತ ಜನ ಹೇಳೋದು.
ಅಲ್ಲ ನಮ್ಗೆ
ಏಯ್ ಓಯ್ ನಾಗರಾಜ್ ಇವ್ರೇ, ನಿಮ್ಮ ಇವ್ರೆ ನನಗಿನ್ನ ಹುಚ್ಚು ಹಿಡಿತಾ ಐತೆ, ಹಿಡ್ದಿಲ್ಲ.
ಅಲ್ಲ ಸರ್, ನಮ್ಮ ಅಮ್ಮ ಮೊದಲನೇ ಹೆಂಡತಿ ತೀರೋಗಿದ್ರಲ್ಲ.
ಮೊದಲನೇ ತಾತ ಇದು ಗೂರ್ ಹತ್ಕೊಂಡ್ ತೊಳ್ಟೆ ಕೆಮ್ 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 ಆಚೆಗೆ ದುಗಿಯಕ್ಕಾಗಲ್ಲ, ಅದನ್ನ ಮದುವೆ ಮಾಡ್ತೀಯ? ಗೂರ್ ಅಲ್ಲ, ಅಜ್ಜಿ ಗೂರತ್ತಿ TB ಕಾಯಿಲೆ ನಾಯಿ ಕುಂತೈತೆ ಅದು.
ಏನ ಮಾಡ್ಕೊಳ್ಳಿ ಬಿಡಿ ಸರ್ ಅದು.
ನಾನು ಇದೇನಪ್ಪ ಅಂತ ಅಂತ ಈಗ ಸುಣ್ಣ ಮಾರೋದು ಬೆಳ್ಳೆ ಅನ್ನೋದಕ್ಕೆ ಗೊತ್ತಾಯ್ತು ನನಗೆ. ಯಾವ್ದಾರ ಇವನು ಅಮ್ಮ ನನಗ್ ಮೊದ್ಲು ನನ್ ಬುದ್ಧಿ ಈಗ ತೊಳ್ಕೊಂಡ ಹೆಂಗೋಪ್ಪ ನಾನು ತಾಯಿನೇ.